ನಮಸ್ಕಾರ ಎಲ್ರಿಗೂ, welcome to my YouTube channel. ಎಲ್ಲ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಇವತ್ತು ನಾನು ಮಾಡ್ತಿರೋ ಸ್ಪೆಷಲ್ ಅಡುಗೆ ಮೊಸರು ಬನ್ನ. ಇದನ್ನು ಯಾರೂ ಅಷ್ಟು ಕೇಳಿಲ್ಲ ಅಂತ ಅಂದ್ಕೊಳ್ತೀನಿ. ಇದನ್ನು ಕೊಡಗಿನ ಕಡೆ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಸೊ ಇದಕ್ಕೆ ಏನೇನು ಬೇಕು ನೋಡೋಣ. ಉಪ್ಪು, ಈರುಳ್ಳಿ, ಅರಿಶಿನ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಅಕ್ಕಿ, ಹಾಗೆ ಶೇಖರಣೆ ಮಾಡಿಟ್ಕೊಂಡಿರುವಂಥ ಹಾಲು. ಇದಕ್ಕೆ ಶೇಖರಣೆ ಮಾಡುವಾಗಲೇ ಅರಿಶಿನ ಪುಡಿ ಮತ್ತು ಮೆಂತೆ ಪುಡಿನ ಹಾಕ್ಕೊಂಡಿದ್ವಿ. ಈಗ ನಾವು ಹೇಗೆ ಮಾಡೋದು ನೋಡೋಣ. ಈ ಅಕ್ಕಿ ಮತ್ತು ಹಾಲನ್ನ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಅದಕ್ಕೆ ಈಗ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ನಂತರ ಇದಕ್ಕೆ ಶುಂಠಿನ ಸೇರಿಸ್ಕೊಂಡು, ನಾನಿಲ್ಲಿ ಶುಂಠಿನ ಗೆಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಬಟ್ ಗೆಜ್ಜಿ ಹಾಕ್ಕೊಂಡ್ರು ಓಕೆ, ಅಥವಾ ಶುಂಠಿ ಹಾಗೆ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೂ ಓಕೆ. ಇದು ಆದರೆ ಬಾಯಿಗೆ ಸ್ವಲ್ಪ ಸಿಗುತ್ತೆ. ಅದೇ ಪೇಸ್ಟ್ ಮಾಡಿದ್ರೇ ಆಗ ಏನು ಗೊತ್ತಾಗಲ್ಲ, ಜಸ್ಟ್ ಅದ್ರ ಫ್ಲೇವರ್ ಮಾತ್ರ ಗೊತ್ತಾಗುತ್ತೆ. ಇವಾಗ ನಾವು ಈರುಳ್ಳಿ ಹಾಕ್ಕೊಳ್ಳೋಣ. ಇದು ಯಾಕೆ ಹಾಕ್ಕೊಳ್ತಾ ಇದ್ದೀವಿ ಅಂತಂದರೆ, ಸ್ವಲ್ಪ ಮೊಸರು ಬನ್ನ ಹಾಲಿದೆಯಲ್ವ, ಅದು ಶೀತ ಆಗುತ್ತೆ. ಸೊ ಅದಕ್ಕೋಸ್ಕರ ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿದರೆ ಸ್ವಲ್ಪ ಶೀತ ಕಡಿಮೆ ಆಗುತ್ತೇನೋ ಒಂದು ಕಾರಣಕ್ಕೋಸ್ಕರ ಹಾಕ್ಕೊಳ್ಳೋದು. ಇದನ್ನು ನಾವು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಈ ಮೊಸರು ಬನ್ನ ಹಾಲನ್ನ ಹೇಗೆ ಮಾಡ್ತಾರೆ ಅಂತಂದರೆ, ಹಸು ಕರು ಹಾಕಿ 3-4 ದಿನ ಗಿಣ್ಣು ಮಾಡ್ತಾರೆ. ಅದರ ನಂತರ ಹಾಲು ಬರೋ ಹಾಲನ್ನ ಸಡನ್ನಾಗಿ ಕುಡಿಯೋದಕ್ಕಾಗಲಿ, ಇಲ್ಲ ಮಜ್ಜಿಗೆ ಮೊಸರು ಹೀಗೆ ಮಾಡೋದಕ್ಕೆ ಯೂಸ್ ಮಾಡಲ್ಲ. ಅದನ್ನು ಶೇಖರಣೆ ಮಾಡ್ತಾರೆ. ಒಂದು 8 ದಿನ 15 ದಿನ ಈ ಥರ ಶೇಖರಣೆ ಮಾಡಿ ಬರೋ ಅಂಥ ಹಾಲಿಂದ ಇದು ಮಾಡೋದು. ನೋಡಿ, ಇವಾಗ ಹಾಲಲ್ಲೇ ಅಕ್ಕಿ ಬೆಂದು ಅನ್ನ ಆಗಿದೆ. ಇದು ಈ ಥರ ಗಟ್ಟಿ ಆಗಬೇಕು. ಸಾಮಾನ್ಯ ಎಲ್ಲ ನೈಟ್ ರಾತ್ರಿ ಹೊತ್ತು ಇದನ್ನು ಮಾಡಿಬಿಟ್ಟು ಇಡ್ತಾರೆ. ನೋಡಿ, ಇದು ಬೆಂದಿದೆ. ಈಗ ಅಲ್ಲಿ ಸ್ಟವ್ ಆಫ್ ಮಾಡೋಣ. ರಾತ್ರಿ ಈಗ ಇದನ್ನು ರಾತ್ರಿ ಓವರಾಲ್ ನೈಟ್ ಇಟ್ಬಿಟ್ಟು ಇದು ಗಟ್ಟಿ ಆಗುತ್ತೆ ನೋಡಿ. ಇವಾಗ ಇದನ್ನು ಗಟ್ಟಿಯಾದ ನಂತರ ಪೀಸ್ ಮಾಡಿಬಿಟ್ಟು ಇಟ್ಕೊಬೇಕು. ಈ ಪೀಸ್ ಮಾಡಿರೋದನ್ನ ಇದನ್ನು ಹೇಗೆ ಯಾವುದ್ರ ಜೊತೆಗೆ ತಿನ್ನೋದು ಅಂತ ಹೇಳ್ತೀನಿ. ಈಗ ನಾನೊಂದು ಪಾತ್ರೆಗೆ ಕಪ್ಪು ಬೆಲ್ಲ, ಇದು ಕರಿ ಬೆಲ್ಲ, ಕಪ್ಪು ಬೆಲ್ಲ ಅಂತೀವಿ. ನನಗೆ ಈ ಬೆಲ್ಲದ ಬರ್ಗಾಪಿ ಅಂತ ಮಾಡ್ತಾರೆ, ತುಂಬ ಇಷ್ಟ. ಸೊ ಈ ಆ ನೀರಿಗೆ ಬೆಲ್ಲ ಹಾಕಿ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ನೋಡಿ, ಚೆನ್ನಾಗಿ ಕುದಿಸ್ಕೊಂಡು ಪಾಂಕ ಆಗುತ್ತೆ. ಇದನ್ನು ಸೋಸ್ಕೊಂಡು ಇಟ್ಕೊಂಡಿರೋದು ಇದನ್ನು. ಸೊ ಈ ಪಾಂಕನ ನಾವು ಮೊಸರು ಬನ್ನಕ್ಕೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಹೀಗೆ ಪಾಂಕ ಆದರೂ ತಿನ್ಬೋದು, ಅಥವಾ ಹಾಲು ಸಕ್ಕರೆ ಇದನ್ನಾದರೂ ತಿನ್ಬೋದು. ಕೆಲವೊಬ್ರು ಇದನ್ನು ಇಷ್ಟಪಡ್ತಾರೆ, ಕೆಲವೊಬ್ರು ಅದನ್ನು ಇಷ್ಟಪಡ್ತಾರೆ. ಸೊ ಯಾವುದಕ್ಕಂತ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ. Thank you all. Subscribe my YouTube channel.